ಸರ್ ಹೇಳಿ.
ಈ ಒಂದು 10 ವರ್ಷದಲ್ಲಿ ಮೋದಿ ಮೋದಿ ಅಂತ ಹೇಳ್ತಿದ್ದಾರೆ ಮೇಡಮ್ ಅವರೇ. ಇಲ್ಲಿವರೆಗೆ 10 ಪೀರಿಯಡ್ನಲ್ಲಿ ಭಾರತ 1,47,000 ಕೋಟಿ ಸಾಲ ಆಗ್ಯದ ರೀ ಭಾರತದ. ಯುವಕರು ಪಕೋಡ ಮಾರ ಅಂತ ಹೇಳ್ತಾರೆ. ನಿರುದ್ಯೋಗಿಗಳ ಸಮಸ್ಯೆ ಎಷ್ಟದ, ಬಡತನ ಸಮಸ್ಯೆ ಎಷ್ಟದ.
ಕೇಂದ್ರದಲ್ಲಿ ಒಟ್ನಲ್ಲಿ ನಿಮ್ಗೆ ಯಾರು ಬರ್ಬೇಕು?
ಯಾವ ಒಳ್ಳೆ ಅಭ್ಯರ್ಥಿ ಬಂದ್ರೆ ಸಾಕು, ಮೋದಿ ಅಂತಲ್ಲ, ಯಾರೇ ಒಳ್ಳೆ ಅಭ್ಯರ್ಥಿ ಬಂದು ಕೆಲಸ ಮಾಡೋರು ಬೇಕು. ಬಡವ್ರ ಪಾಲಿಗೆ ಯಾರು ಕೆಲಸ ಮಾಡ್ತಾರೆ ಹೇಳ್ರಿ?
ಹೌದು.
ಹಾಂ, ಹೇಳ್ತಾರೆ ಮೀಡಿಯಾದಾರ, ಹಂಗಾಯ್ತು ಮೋದಿ, ಹಿಂಗಾಯ್ತು, ಏನು ಮಾಡ್ಯಾರ ಮೋದಿ?
ನಿಮ್ಗೆ ಯಾವ ತರದವ್ರು ಬೇಕು ಅಭ್ಯರ್ಥಿ?
ಒಳ್ಳೆಯ ಅಭ್ಯರ್ಥಿಗಳಂದ್ರೆ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಳ್ಬೇಕು. ಬಡವರು, ನಿರುದ್ಯೋಗಿಗಳು, ಹಾಂ, ಅವರೆಲ್ಲಷ್ಟು ಅಂಥ ವ್ಯಕ್ತಿಗಳಿಗೆ ನಾವು ಆಯ್ಕೆ ಮಾಡ್ಕೊತೀವಿ ನೋಡು.
ಡೆಲ್ಲಿನಲ್ಲಿ ನಿಮ್ಗೆ ಯಾವ ಸರ್ಕಾರ ಬಂದ್ರೆ ಬೆಟರ್ ಅನ್ಸುತ್ತೆ?
ನಮ್ಮ ಮೋದಿ ಸರ್ಕಾರ ಬೇಕು.
ಮೋದಿ ಸರ್ಕಾರ.
ಹಾಂ, ಮೋದಿ ಸರ್ಕಾರ.
ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿರಿ?
ನಾವು BJPಗೆ ಓಟ್ ಹಾಕ್ತಿದ್ದೀವಿ.
ಬಿಜೆಪಿಗೆ.
ಹಾಂ, ಯಾಕೆ ಮೋದಿಯವ್ರಿಂದ ಎಲ್ಲ ಸವಲತ್ತು ಸಿಗ್ಲಿಕ್ಕತ್ತಿದ್ದವು.
ಯಾಕೆ ಹಾಕ್ಬೇಕು ಅನ್ಕೊಂಡಿರಿ? ಹಾ
ರೈತರಿಗೆ 2000 ರೂಪಾಯಿ ಹಾಕ್ತಾ ಇದ್ದಾನೆ.
ಹಾ
ಇವೆಲ್ಲ ಇದು ಏನು ಸಿದ್ದರಾಮಯ್ಯ ಮಾಡಿದ್ದು ಏನು ಉಪಯೋಗ ಕೊಡಲಾಗ್ಯದ.
ಹಾ
ಬರೀ ಹೆಣ್ಮಕ್ಳೆಲ್ಲ ಫ್ರೀ ಅಂತ ಏನು ಫ್ರೀ, ಸುಮ್ಮನೆ ಹೆಸ್ರಿಗೆ ಫ್ರೀ ಬಸ್ ಚಾರ್ಜ. ಉಳಿದಿದ್ದು ಒಂದು ಕೆಲಸನೂ ಮಾಡಿಕೊಡೋದು. ಇಡ್ತಾನೆ ತಿರುಗಾಡಿ ತಿರುಗಿ ಆ ಸರ್ಕಾರದ ಮಣ್ಣು ಹತ್ತೂರು ಬಂದಿದ್ದೀವಿ, ಒಂದು ಕೆಲಸ ಮಾಡಿಕೊಡೋದ್ರಾಗ್ಯಾರ.
ಹಾ ಹಾ.
ಬರೀ ರೊಕ್ಕನೇ ಬೇಡ್ತಾರೆ.
ಇಲ್ಲೇ
ಇದು ನಮ್ಮದು BJP, ನಾವು ಇದು ಕಾಂಗ್ರೆಸ್ ತಿರಸ್ಕರಿಸಿ BJPಗೆ ಹಾಕಲ್ಕತ್ತಿದ್ವಿ.
ಹಾ ಹಾ. ಯಾಕೆ ಹಂಗ್ ಮಾಡಕತ್ತೀರಿ?
ಇದು ನಮ್ಗೆ ಸವಲತ್ತು ಇದು ಮಾಡ್ಲಿಕ್ಕತ್ತಿರತ್ತೆ ಮಾಡ್ಲಿಕ್ಕತ್ತಿದ್ದೀವಿ.
ಹಾ.
ಇವ್ರು ಏನು ಮಾಡಿದ್ ಒಂದೂ ಉಪಯೋಗ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹಾಂ, ಈಗ ಏನು ಒಂದು ಸರ್ಕಾರ ಕೆಲಸ ಮಾಡೋಕ್ಕೆ ಇಡ್ತಾನೆ ತಿರುಗಾಡಿ ಏನೂ ಕೆಲಸ ಮಾಡಿಲ್ಲ.
ನಿಮ್ಗೆ ಯಾವ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಸರಿ ಅನ್ಸುತ್ತೆ?
ನಮಗೆ ಕಾಂಗ್ರೆಸ್ ಪಕ್ಷ ಬಂದರೆ ಕೇಂದ್ರಕ್ಕೆ ಒಳ್ಳೇದಂತ.
ಹಾ, ಒಳ್ಳೇದನ್ಸುತ್ತೆ. ಯಾಕೋಸ್ಕರ ನೀವು ಅವರನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀರಾ?
ಅವರನ್ನೇ ಅಂದರೆ ಇವು ಉಜ್ವಲ ಎಲ್ಲ ಕರೆಂಟ್ ಯೂನಿಟ್ ಕರೆಂಟ್ ಅದೆಲ್ಲ ಫ್ರೀ ಕೊಟ್ಟವ್ರೆ.
ಹಾ.
ಮತ್ತು ಬಸ್ ಫ್ರೀ, ನಮ್ಮ ಮಹಿಳೆಯರಿಗೆ ಬಸ್ ಫ್ರೀ ಮಾಡವ್ರೆ. ಎಲ್ಲ
ಅಭಿವೃದ್ಧಿ ಏನಾರು ಆಗಿದೆಯಾ ಇಲ್ಲಿ ಒಂದ್ 10 ವರ್ಷದಲ್ಲಿ?
ಯಾವುದು? ಹಾಂ, ಆಗಿದೆ. ಮೊದಲೆಲ್ಲ ಕಾಂಗ್ರೆಸ್ಸೇ ಆಗಿದೆ, ಇವಾಗ ಬಂದಿರೋದು BJP.
ಹ್ಮ್ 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 ಹ್ಮ್.
ಮೊದಲೆಲ್ಲ ಕಾಂಗ್ರೆಸ್ಸೇ ಇದೆ.
ಹಾ, ಇವಾಗಿಂದ ಯಾವ್ದು ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಇವಾಗಿಂದ ಯಾವುದೂ ಇಲ್ಲ. ಇವಾಗಿಂದ BJP ಮಾಡ್ತಾಯಿದ್ದಾರೆ, ಪೆಂಡಿಂಗಲ್ಲೇ ಇದೆ ಇನ್ನೂ. ಇಲ್ಲೆಲ್ಲ ರೋಡೆಲ್ಲ ಅದೇ ಕಿತ್ತಾಕವ್ರೆ, ಅದು ಅಷ್ಟೇ ಇದೆ ಇನ್ನು ಅದು ಏನೂ ಮಾಡೇ ಇಲ್ಲ.
ಏನೂ ಒಂಚೂರು ಇಲ್ಲ. ಹಿಂಗಾಗಿ ಏನಾಗ್ತಿದೆ, ಏನೂ ಕಾಂಗ್ರೆಸ್ಸಿಂದ ಏನೂ ಕೆಲಸ ಆಗ್ತಾಯಿಲ್ಲ ಮೇಡಮ್. ಸುಮ್ಮನೆ ಆಶ್ವಾಸನೆ ಕೊಡೋದು, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ. ಎಜುಕೇಷನ್ ಲೈನಂತೂ ಪೂರಾ ಹಿಂದುಳಿದೆ. 371 ಆದರೂ ಕೂಡ ಈ ಕಡೆಯವರಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ. ಒಳ್ಳೊಳ್ಳೆ ಹಾಸ್ಪಿಟಲ್ ಇಲ್ಲ, ಒಳ್ಳೊಳ್ಳೆ ಗಾರ್ಮೆಂಟ್ಸ್ ಇಲ್ಲ, ಕಂಪ್ನಿಗಳಿಲ್ಲ. 40 ವರ್ಷದಿಂದ ಮಾಡ್ತಿದ್ದಾರೆ ಅಂದ್ರೂ ಮಾಡ್ತಾ ಇಲ್ಲ. ಅದೇ ಶಾಸಕರು ಬರ್ತಾಯಿದ್ದಾರೆ ದುಡ್ಡಿನ ಆಸೆಗೋಸ್ಕರ. ಇವರು Voters ಗಳು ದುಡ್ಡು ಮಾರ್ಕೊಂತಿದ್ದಾರೆ. ಹಿಂಗಾಗಿ ಏನೂ ಅಭಿವೃದ್ಧಿ ಇಲ್ಲ ಮೇಡಮ್. ಯುವಕರಿದ್ದಾರೆ, ಇನ್ನೊಬ್ರಿಗೆ ಅವಕಾಶ ಕೊಡ್ತಿದ್ದಾರೆ. ಹೊಸ ಪಾಲಿಟಿಕ್ಸ್ ಇದ್ದವರಿಗೆ, ಹಳೆಯೊಬ್ರಿಗೆ ಬೇಡ ಅಂತಿದ್ದಾರೆ ಅವರೇ. ಹೀಗಾಗಿ ಮತ್ತು ಮೋದಿ ಅಂತವ್ರು, ಅಮಿತ್ ಶಾ ಅಂತವ್ರು, ಮತ್ತು ಯೋಗಿ ಆದಿತ್ಯನಾಥ್ ಅಂತವ್ರಿಗೆ ಹೆಚ್ಚಿಗೆ ಇದು ಮಾಡ್ತಿದ್ದಾರೆ ಮೇಡಮ್ ಅವರೇ. ಹಿಂಗಾಗಿ BJP ಸರ್ಕಾರನೇ ಭಾಳ ಇಷ್ಟ ಮೇಡಮ್.
ಕೇಂದ್ರದಲ್ಲಿ ನಿಮ್ಗೆ ಯಾವ ಸರ್ಕಾರ ಬಂದ್ರೆ ಬೆಟರ್ ಅನ್ಸುತ್ತೆ?
ಕಾಂಗ್ರೆಸ್ ಸರ್ಕಾರ ಬಂದರೆ ಬೆಟರ್ ಅನಿಸ್ತದೆ.
ನೀವು ಅವ್ರಿಗೆ ವೋಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ರಿ ಸರ್?
ಹೌದು, ಡಿಸೈಡ್ ಮಾಡಿದ್ವಿ.
ಯಾಕೋಸ್ಕರ ನೀವು ಅವರಿಗೆ ವೋಟ್ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀರ?
ಮೋದಿ 10 ವರ್ಷ ಆಯಿತು, ಏನು ಮಾಡಿಲ್ಲ ಅಂಥೇಳಿ. ಯಾವುದೇ ಕೆಲಸ ಒಳ್ಳೆಯದಾಗಿಲ್ಲ.
ಮುಂದೆ ನಿಮಗೊಬ್ರು MP ಅಂತ ಸೆಲೆಕ್ಟ್ ಮಾಡಿದಾರೆ, ಅವ್ರು ಹೆಂಗಿರ್ಬೇಕು ನಿಮಗೆ?
ರಾಹುಲ್ ಗಾಂಧಿ
ಅಲ್ಲ, ಯಾವ ಥರ ಇರಬೇಕು?
ಜನನಾಯಕರು ಅಂತೇಳಿ, ಒಳ್ಳೇದು ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಭರವಸೆ ಇದೆ.
ಹಾಂ, ಅಭಿವೃದ್ಧಿ. ಉಮೇಶ್ ಜಾಧವ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಉಮೇಶ್ ಜಾಧವ್ ಅವರು ಒಂದು ಗ್ರಾಮ ಪಂಚಾಯತ್ ಮೆಂಬರ್ಗೆ ಲಾಯಕ್ಕಿಲ್ಲ ಅವರು.
ಯಾವ ಸರ್ಕಾರ ಬಂದ್ರೆ ಬೆಸ್ಟ್ ಅನ್ಸುತ್ತೆ?
ಮೋದಿ ಸರ್ಕಾರ ಬಂದರೆ ಬೆಸ್ಟ್ ಅನ್ಸುತ್ತೆ. ದೇಶದ ಒಳ್ಳೆ ಒಳ್ಳೆ ಅಭಿವೃದ್ಧಿಗಳಾಗ್ತವೆ, ಇದರ ಸಲುವಾಗಿ ಆ ಸರ್ಕಾರ ಬಂದರೆ ಬೆಸ್ಟ್ ಅಂತೀವಿ. ಯಾವುದೇ ಸರ್ಕಾರ ಬಂದ್ರೂ ರೈತರಿಗೆ ಸಹ GST CST ಹಾಕ್ಬಿಟ್ಟು ತುಂಬ ಮೋಸ ಮಾಡ್ತದೆ. ಆಮೇಲೆ ಮಾರ್ಕೆಟಲ್ಲಿ ಯಾವುದೇ ಮಾಲಿಗೂ ರೇಟ್ ಇಲ್ಲ. ಇದಕ್ಕೋಸ್ಕರ ರೈತರು ಭಾಳ ನಾವು ಬೇಜಾರದಲ್ಲಿದ್ದೀವಿ. ಏನಾದರೂ ಅಭಿವೃದ್ಧಿ ಮಾಡ್ಬೇಕಂತ ಇನ್ನು ಮುಂದೆ ಏನಾದಾದರೆ ರೈತರಿಗೆ ಒಳ್ಳೆ ಸ್ಕೇಲ್ ತರಬೇಕು, ರೈತರಿಗೆ ಅಭಿವೃದ್ಧಿ ಮಾಡ್ಬೇಕಂತ ನಾವು ಬೇಡ್ತೀವಿ.